ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಬೆಂಗಳೂರು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಶಿರಹಟ್ಟಿ ನಗರದಲ್ಲಿ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಹರಶ್ರಾವಣ ಕಾರ್ಯಕ್ರಮ ನಡೆಯಿತು. ವೀರಶೈವ ಲಿಂಗಾಯತ ಪಂಚಮಸಾಲಿ ಹರಿಹರ ಪೀಠದ ಪೀಠಾಧ್ಯಕ್ಷರಾದ ಶ್ವಾಸಗುರುಗಳು ಶ್ರೀ ವಚನಾನಂದ ಮಹಾಸ್ವಾಮಿಗಳು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಶಿರಹಟ್ಟಿ ನಗರದ ಶಿಕ್ಷಕರ ಭವನದಲ್ಲಿ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮಸಭೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸಂಘದ ಅಧ್ಯಕ್ಷರಾದ ಸೋಮನಗೌಡ ಮಾಲಿ ಪಾಟೀಲ್, ಜಿಲ್ಲಾ ಸಂಘದ ಅಧ್ಯಕ್ಷರಾದ ವೀರಣ್ಣ ಕರಬಿಷ್ಟಿ, ಗೌರವ ಅಧ್ಯಕ್ಷರಾದ SV Palled, Somanna Dangal, SF Patil, Shekanna Kanyal, ಶಿರಹಟ್ಟಿಯ ಹಿರಿಯರಾದ RB Kamath, MS Godi, HM Devagiri, Basavannappa Tuli, SB Hosur, Yallappa Ingalagi, Basavaraj Chikkatotad, Mahesh Kallappanavar, Basavaraj Vadavi, Basavaraj Balager, Shashi Degavi, Ravi Halli, Muttu Chakrasali ಹಾಗೂ ಶಿರಹಟ್ಟಿಯ ನಗರದ ಸಮಾಜದ ತಾಯಂದಿರು, ಯುವಕರು ಇನ್ನೂ ಹಲವಾರು ಜನ ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ ಶ್ರೀ ಅಶೋಕ್ ಪಲ್ಲೇದವರ ಮಹಾಮನೆಯಲ್ಲಿ ಪಾದಪೂಜೆ ಹಾಗೂ ಧರ್ಮಸಭೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಚೆನ್ನಪ್ಪ ಕೋಡಿ, ಶ್ರೀ ಶಿವರಾಜಗೌಡ ಪಾಟೀಲ್ ಹಾಗೂ ಗ್ರಾಮದ ಎಲ್ಲಾ ಸಮಾಜದ ಹಿರಿಯರು, ಯುವಕರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಕಡಕೋಳ ಗ್ರಾಮಕ್ಕೆ ಹೋಗುವ ದಾರಿ ಮಧ್ಯದಲ್ಲಿ ಶೇಂಗಾ ಹೊಲದಲ್ಲಿ ಕಳೆ ತೆಗೆಯುವ ತಾಯಂದಿರನ್ನ ಭೇಟಿಯಾಗಿ ಶ್ರೀಗಳು ಕೃಷಿ ಕಾಯಕ, ಕಳೆ ತೆಗೆಯುವ ಕಾಯಕದಲ್ಲಿ ತೊಡಗಿದರು ಹಾಗೂ ಕಡಕೋಳ ಗ್ರಾಮದ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮೂರ್ತಿಗೆ ಶ್ರೀಗಳಿಂದ ಮಾಲಾರ್ಪಣೆ ಮಾಡುವ ಮುಖಾಂತರ ಧರ್ಮಸಭೆಯಲ್ಲಿ ಭಾಗವಹಿಸಿದರು. ಈ ಸಭೆಯಲ್ಲಿ ಕಡಕೋಳ ಗ್ರಾಮದ ಹಿರಿಯರಾದ ಶ್ರೀ ತಿಪ್ಪಣ್ಣ ಕೊಂಚಿಗೇರಿ, ಶ್ರೀ ಹಾಲಪ್ಪ ದುಗ್ಗಾನಿ, ಗ್ರಾಮ ಘಟಕದ ಅಧ್ಯಕ್ಷರಾದ ಶ್ರೀ ಅಡವಿ, ಶ್ರೀ ಡಾಕ್ಟರ್ ಶೇಖರ್ ಹೈದರಿ ಹಾಗೂ ತಾಲೂಕಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಹೊಂಬಾಳ್ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಮಾಜದ ಸಮುದಾಯ ಭವನ ನಿರ್ಮಾಣ ಮಾಡುವುದಕ್ಕೆ 5 ಗುಂಟೆ ಜಾಗವನ್ನು ಮಹಾದಾನಿಗಳಾದ ಶ್ರೀ ಗಂಗಪ್ಪ ಕೊಂಚಿಗೇರಿಯವರು ವಾಗ್ದಾನ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಗಳಿಂದ ಅವರಿಗೆ ಸನ್ಮಾನಿಸಲಾಯಿತು. ತದನಂತರ ಛಬ್ಬಿ ಗ್ರಾಮಕ್ಕೆ ಪ್ರಯಾಣ. ಛಬ್ಬಿ ಗ್ರಾಮದಲ್ಲಿ ಶ್ರೀ ಬಸವರಾಜ್ ನರಗುಂದ್ ಹಾಗೂ ಅವರ ಸಹೋದರರ ಮನೆಗೆ ಶ್ರೀಗಳು ಭೇಟಿ ನೀಡಿ ಅವರ ಮಕ್ಕಳಾದ ಕುಮಾರಿ ಹೊಳಲಮ್ಮ ಹಾಗೂ ಕುಮಾರಿ ದೀಪಾ ಈ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶ್ರೀಗಳು ಸನ್ಮಾನಿಸಿ ಆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಗುಪ್ತ ಕಾಣಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಮಾಜಿ ಶಾಸಕರಾದ ಶ್ರೀರಾಮಣ್ಣ ಲಮಾಣಿಯವರು ಭಾಗವಹಿಸಿ ಅವರು ಕೂಡ ಆ ವಿದ್ಯಾರ್ಥಿಗಳಿಗೆ ಗುಪ್ತ ಕಾಣಿಕೆಯನ್ನ ನೀಡಿದರು. ಶ್ರೀಗಳ ಮುಂದಿನ ಪ್ರಯಾಣ ಬೆಳ್ಳಟ್ಟಿ. ಈ ಗ್ರಾಮದ ಸಮಾಜದ ಯುವಕರಾದ ಸುರೇಶ್ ಬೆಳಹುಣಸಿ ಅವರ ಧರ್ಮಪತ್ನಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಬಸಮ್ಮ ಇವರ ಮನೆಗೆ ಭೇಟಿ ನೀಡಿ ಪಾದಪೂಜೆ ನೆರವೇರಿಸಿ ಇವರ ಮುದ್ದಿನ ಮಗಳಾದ ಸಾನ್ವಿಯ ಹುಟ್ಟುಹಬ್ಬವನ್ನು ಶ್ರೀಗಳಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳ್ಳಟ್ಟಿ ಗ್ರಾಮದ ಸಮಾಜದ ಬಾಂಧವರು ಭಾಗವಹಿಸಿದ್ದರು. ಶ್ರೀಗಳ ಮುಂದಿನ ಪ್ರಯಾಣ ಕೊಂಚಿಗೇರಿ. ಕೊಂಚಿಗೇರಿ ಗ್ರಾಮದ ನಮ್ಮ ಸಮಾಜದ ಬಾಂಧವರಾದ ಶ್ರೀ ಬಸನಗೌಡ ಪಾಟೀಲ್ ರವರ ಮಹಾಮನೆಯಲ್ಲಿ ಪಾದಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮುತ್ತಣ್ಣ ತೋಟದ್, ಶ್ರೀ ಅಶೋಕ್ ಕಂಪ್ಲಿ ಹಾಗೂ ಕೊಂಚಿಗೇರಿ ಗ್ರಾಮದ ಶ್ರೀ ಶ್ರೀಕಾಂತ್ ಗೌಡ ಪಾಟೀಲ್ ಹಾಗೂ ಸಮಾಜದ ಬಾಂಧವರು ಭಾಗವಹಿಸಿದ್ದರು. ಶ್ರೀಗಳ ಮುಂದಿನ ಪ್ರಯಾಣ ಹೆಬ್ಬಾಳ. ಹೆಬ್ಬಾಳ ಗ್ರಾಮದ ಶ್ರೀ ಮಹೇಶ್ ಗೌಡ ತೆಗ್ಗಿನಮನಿಯವರ ನೂತನ ಮಹಾಮನೆಯಲ್ಲಿ ಪಾದಪೂಜೆ ನೆರವೇರಿಸಿ ಧರ್ಮಸಭೆಯನ್ನ ಮಾಡಲಾಯಿತು.
ಈ ಸಂದರ್ಭದಲ್ಲಿ ತಾಲೂಕಾ ಸಂಘದ ಗೌರವ ಅಧ್ಯಕ್ಷರಾದ ಶ್ರೀ MA Patil ಗುರುಗಳು, ಶ್ರೀ ಶಾಂತಪ್ಪ ಬಳ್ಳಾರಿ, ಶ್ರೀ BS Patil, Shri Devaraj Meti, Shri Shashidhar Gowda Patil ಹಾಗೂ ಲಕ್ಷ್ಮೇಶ್ವರ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಮಾಗಡಿ, ಶ್ರೀ ನಾಗರಾಜ್ ಚಿಂಚಲಿ ಹಾಗೂ ಸಾಸಲವಾಡ, ಕಲ್ಲಗನೂರ, ವಡವಿ ಸುತ್ತಮುತ್ತಲಿನ ಗ್ರಾಮದ ಸಮಾಜ ಬಾಂಧವರು, ಯುವಕರು ಭಾಗವಹಿಸಿದ್ದರು. ಮುಸ್ತಾಕ್ ಅಲಿ ಕುದರಿ, KARALA SATYA NEWS, Gadag.